ಅವನು ಯಾರು ಮಾತಾಡೋದು ಪ್ರಧಾನಮಂತ್ರಿಗಳು ಮಾತನಾಡ್ಬೇಕಾದ್ರೆ ಆ ಯೋಗ್ಯತೆ ಇರಬೇಕಾಗ್ತದೆ ಈ ರೀತಿ ಹಾದಿಲಿ ಬಿದಿಲಿ ಮಾತನಾಡಿದ ತಕ್ಷಣ ಏನ್ ಮೋದಿ ಅವರ ಘನತೆಯ ಕಡಿಮೆ ಆಗಲ್ಲ ಪಕ್ಷದ ಹಿತದೃಷ್ಟಿಯಿಂದ ಏನೇ ಟಾರ್ಗೆಟ್ ಮಾಡಿದ್ರು ಕೂಡ ಸಹಿಸ್ಕೊಳ್ತೇನೆ ಪಕ್ಷದ ಹಿತದೃಷ್ಟಿಯಿಂದ ಯಾರೇ ನನ್ನನ್ನು ಟೀಕೆ ಮಾಡಿದ್ರು ಕೂಡ ಸಹಿಸ್ಕೊಳ್ತೇನೆ ಆ ಭಗವಂತ ನನಗೆ ತಾಳ್ಮೆಯನ್ನು ನೀಡಿದ್ದಾನೆ ಸುಧಾಕರ್ ಅವರು ನಾನು ತಿತ್ಕೋಬೇಕು ಅಂತೇಳಿ ತಮ್ಮ ಅಭಿಪ್ರಾಯ ಕೊಟ್ಟಿದ್ದಾರೆ ಚುನಾವಣೆ ಪ್ರಕ್ರಿಯೆ ಎಲ್ಲ ಮೇಲೆ ನಾನು ಕೂಡ ಸಮಯವನ್ನು ಪಡೆದುಕೊಂಡು ಅವ್ರನ್ನೂ ಕೂಡ ಭೇಟಿ ಮಾಡ್ತೇನೆ ಅವ್ರೇನ್ ಸಲಹೆಗಳಿದೆ ಅದನ್ನು ಕೂಡ ಸ್ವೀಕಾರ ಕಾಂಗ್ರೆಸ್ನವರು ಅಯೋಗ್ಯರಿದ್ದಾರೆ ಈ ಐತಿಹಾಸಿಕ ಕುಂಭಮೇಳ ಪ್ರಯಾಗ್ರಾಜ್ ಅಲ್ಲಿ ಕೋಟ್ಯಾಂತರ ಜನ ಭೇಟಿ ಕೊಡ್ತಾ ಇದ್ದಾರೆ ಆ ಒಂದು ಪವಿತ್ರ ಸ್ಥಳಕ್ಕೆ ಹೋಗಿ ಬರ್ತಾ ಇದ್ದಾರೆ ಈ ರೀತಿ ಹೇಳಿಕೆಗಳನ್ನ ಕೊಡೋದ್ರ ಮುಖೇನ ಅಸಂಖ್ಯಾತ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಬರೋ ರೀತಿನಲ್ಲಿ ಈ ಅಯೋಗ್ಯ ಕಾಂಗ್ರೆಸ್ ಪಕ್ಷದ ಮುಖಂಡರು ನಡ್ಕೊಳ್ತಾ ಇದ್ದಾರೆ ಅದು ಸರಿಯಲ್ಲ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಬಹಳ ದೊಡ್ಡ ದುರಂತ ನಡೆದಿದೆ ಆ ಒಂದು ಪ್ರಾಣ ಕುಳ್ಕೊಂಡಿರ್ತಕ್ಕಂಥ ಅವ್ರಿಗೊಂದು ಒಂದು ಆತ್ಮಕ್ಕೆ ಶಾಂತಿಯನ್ನು ಕೂಡ ನಾನು ಘಟನೆ ನಡಿಬಾರ್ದಿತ್ತು ಆದ್ರೆ ನೂರ ನಲ್ವತ್ನಾಲ್ಕು ವರ್ಷಗಳ ನಂತರದಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ನಡೀತಾ ಇದೆ ಕೋಟಿ ಕೋಟಿ ಜನ ಅಲ್ಲಿ ಭೇಟಿ ಕೊಡ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಅವರ ಭಾವನೆಗಳಿಗೆ ಧಕ್ಕೆ ತರದ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಹೇಳ ಬೇರೆ ಅವನು ಯಾರೇ ಮಾತಾಡೋದು ಪ್ರಧಾನಮಂತ್ರಿಗಳು ಮಾತನಾಡ್ಬೇಕಾದ್ರೆ ಆ ಯೋಗ್ಯತೆ ಇರಬೇಕಾಗ್ತದೆ ಈ ರೀತಿ ಹಾದಿಲಿ ಬುದಿಯಲ್ಲಿ ಮಾತನಾಡಿದ ತಕ್ಷಣ ಏನ್ ಮೋದಿ ಅವರ ಘನತೆ ಏನು ಕಡಿಮೆ ಆಗಲ್ಲ ಮೋದಿಜಿ ಅವರ ಬಗ್ಗೆ ಮಾತನಾಡ್ಬೇಕಾದ್ರೆ ಅದಕ್ಕೆ ಗೌರವ ಒಂದು ಘನತೆ ಇರಬೇಕಾಗುತ್ತೆ ನಿಮ್ಮ ಇವರೆಲ್ಲ ಮಾತಾಡೋದ್ರಿಂದ ಅದೇನು ಮಾಡಿದ ಬದಲಾವಣೆ ಸುಧಾಕರ್ ಅವರ ಬಾಯಲ್ಲಿ ಪದಗಳನ್ನ ನೋಡಿದಾಗ ನನಗೆ ಆಶ್ಚರ್ಯ ಆಗ್ತದೆ ಚುನಾವಣೆ ಪ್ರಕ್ರಿಯೆ ಯಾವ ರೀತಿ ನಡೆದಿದೆ ಬಿಜೆಪಿಯ ಸಂಘಟನಾ ಪರ್ವ ಕಳೆದ ನಾಲ್ಕೈದು ತಿಂಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದಿದೆ ಮಂಡಲ ಅಧ್ಯಕ್ಷರ ಆಯ್ಕೆ ಮಾಡಬೇಕಾದ್ರೆ ಯಾವ ಪ್ರಕ್ರಿಯೆ ಇದೆ ಜಿಲ್ಲೆಯ ಅಧ್ಯಕ್ಷರು ಮಾಡ್ಬೇಕಾದ್ರೆ ಯಾವ ಪ್ರಕ್ರಿಯೆ ಇದೆ ಮತ್ತೆ ಇದೆಲ್ಲವೂ ಕೂಡ ಕೇಂದ್ರದಿಂದ ಬಂದಿರತಕ್ಕಂಥದ್ದು ವಿಜೇಂದ್ರ ತೀರ್ಮಾನ ಮಾಡಿಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೀಮಿತವಾಗಿ ಹೇಳೋದಾದ್ರೆ ನಮ್ಮ ಚುನಾವಣೆಯ ರಿಟರ್ನಿಂಗ್ ಆಫೀಸರ್ ಕೋರಿಟರ್ನಿಂಗ್ ಆಫೀಸರ್ ಆ ಜಿಲ್ಲೆಗೆ ಭೇಟಿಯನ್ನು ಕೊಟ್ಟು ಎಲ್ಲ ಪ್ರಮುಖರ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ಮೂರು ಹೆಸರುಗಳನ್ನು ಆಯ್ಕೆ ಮಾಡಿ ರಾಜ್ಯಕ್ಕೆ ಕಳಿಸ್ಕೊಟ್ಟಿದ್ದಾರೆ ಅವರು ಕಳಿಸ್ಕೊಟ್ಟಿರ್ತಕ್ಕಂಥ ಹೆಸರುಗಳನ್ನು ಯಥಾವತ್ತಾಗಿ ದೆಹಲಿಗೆ ಕಳಿಸ್ಕೊಟ್ಟಿದ್ದೇವೆ ದೆಹಲಿಯಿಂದ ಬಂದ ನಂತರದಲ್ಲಿ ಆ ಚುನಾವಣಾ ಪ್ರಕ್ರಿಯೆ ಮುಗಿಸಿ ನನ್ನ ಹೆಸರು ಘೋಷಣೆ ಆಗಿದೆ ಬಹುಶಃ ಮಾಹಿತಿಯ ಕೊರತೆಯಿಂದಾಗಿ ಸುಧಾಕರ್ ಮಾತನಾಡಿದ್ದಾರೆ ನಾನು ಬೆಳಗ್ಗೆನೂ ಕೂಡ ಹೇಳಿದ್ದೇನೆ ಸುಧಾಕರ್ ಮಾತನಾಡಿದ್ದಾರೆ ಅಂತೇಳಿ ನಾನು ಅವ್ರ ಬಗ್ಗೆ ಏನು ಬೇಸರ ವ್ಯಕ್ತಪಡಿಸ್ತಾ ಇಲ್ಲ ಅನುಭವದ ಕೊರತೆ ಮಾಹಿತಿಯ ಕೊರತೆ ನನ್ಗೆ ಆಗಿದೆ ಅಂತ ನನ್ನ ಭಾವನೆ ಅವರು ನಾನ್ ಚರ್ಚೆ ಮಾಡಕ್ ಬರೋದೇ ಇಲ್ಲ ರೀ ಅವರು ನಾಯಕರಿದ್ದಾರೆ ಸಹಜವಾಗಿ ನಾಯಕರುಗಳು ರಾಷ್ಟ್ರೀಯ ನಾಯಕರು ಫೋನ್ ಮಾಡಿದಾಗ ಅಪಾಯಿಂಟ್ಮೆಂಟ್ ಕೊಡ್ತಾರೆ ಅವ್ರು ಯಾವತ್ತೂ ಕೂಡ ನನಗೆ ನೇರವಾಗಿ ಫೋನ್ ರಾಜ್ಯದ ಅಧ್ಯಕ್ಷನಾಗಿ ಕಳೆದ ಒಂದು ವರ್ಷದಲ್ಲಿ ನಾ ಹಿಂದೆ ಸಂಘಟನಾ ಪರ್ವಗೆ ಸಭೆಗೆ ಬರಬೇಕು ಅಂತೇಳಿ ಐದು ಬಾರಿ ಫೋನ್ ಮಾಡಿದ್ರು ಕೂಡ ನಾನು ದೂರವಾಣಿ ಕರೆ ಸ್ವೀಕಾರ ಮಾಡಿಲ್ಲ ಎರಡನೇದಾಗಿ ಮೊನ್ನೆ ಮೂರ್ನಾಲ್ಕು ದಿನದ ಕೆಳಗೆ ಭೇಟಿ ಮಾಡಬೇಕು ಅಂತೇಳಿ ಮೆಸೇಜ್ ಹಾಕಿದ್ರು ದೆಹಲಿಯಿಂದ ಬಂದು ಭೇಟಿ ಮಾಡ್ತೇನೆ ಅಂತೇಳಿ ಮುಂಚೆ ಫಿಕ್ಸ್ ಆಗಿತ್ತು ನಿಗದಿ ಆಗಿತಿಲ್ಲ ಅಂತಲ್ಲ ಆದ್ರೆ ನಾನು ಅನಿವಾರ್ಯವಾಗಿ ದೆಹಲಿ ಹೋಗ್ಬೇಕಾಗಿತ್ತು ಹಾಗಾಗಿ ಭೇಟಿ ಮಾಡಕ್ ಸಾಧ್ಯ ಆಗಿಲ್ಲಲ್ಲ ಹೊರತು ನನ್ನ ಕರ್ತವ್ಯ ಒಬ್ಬ ಕಾರ್ಯಕರ್ತನ ಭೇಟಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಅವ್ರನ್ನ ಭೇಟಿ ಮಾಡ್ಬೇಕಾಗಿರ್ತು ನನ್ನ ಕರ್ತವ್ಯ ಇನ್ನು ಅಂತ ನಾಯಕರುಗಳು ನಾನು ಭೇಟಿ ಮಾಡ್ಬೇಕು ನನಗೆ ಸಂತೋಷ ಅದು ಸಮಯದ ಕೊರತೆಯಿಂದ ಆಗಿಲ್ಲ ಈಗ ನಾಳೆ ನಾಡಿದ್ದೆ ನನಗೆ ಯಾರು ಕಡೆ ಮಾಡಿಲ್ಲ ಪಕ್ಷದ ಹಿತದೃಷ್ಟಿಯಿಂದ ಏನೇ ಟಾರ್ಗೆಟ್ ಮಾಡಿದ್ರು ಕೂಡ ಸಹಿಸ್ಕೊಳ್ತೇನೆ ಪಕ್ಷದ ಹಿತದೃಷ್ಟಿಯಿಂದ ಯಾರೇ ನನ್ನನ್ನು ಟೀಕೆ ಮಾಡಿದ್ರು ಕೂಡ ಸಹಿಸ್ಕೊಳ್ತೇನೆ ಆ ಭಗವಂತ ನನಗೆ ತಾಳ್ಮೆಯನ್ನು ನೀಡಿದ್ದಾನೆ ನಾನು ಕೂಡ ಯಡಿಯೂರಪ್ಪನ ಮಗ ಆಗಿ ಯಡಿಯೂರಪ್ಪನವರ ರಾಜಕೀಯ ಏಳು ಬೀಳುಗಳನ್ನು ಕೂಡ ಬಡ ಹತ್ತಿರದಿಂದ ನೋಡಿರ್ತಕ್ಕಂಥ ನಾನು ಕೂಡ ಎಲ್ಲವನ್ನೂ ಕೂಡ ಸಂಭಾಳಿಸ್ಕೊಂಡು ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿದೆ ಅದನ್ನ ಮಾಡ್ತಾ ಇದ್ದಾನೆ ಮುಂದನ್ನು ಕೂಡ ಮಾಡ್ತಾನೆ ಯಡಿಯೂರಪ್ಪ ಅವ್ರ ಮಗ ಅಷ್ಟೇ ಎಡ್ಯುರಪ್ ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ ಯಾರು ಏನೇ ನೋಡ್ರಿ ಬೆಳಿ ಬೆಳಿತಾ ಇರ್ತಕ್ಕಂಥ ವ್ಯಕ್ತಿ ಈ ರೀತಿ ಕವಾಲ್ಗಳು ಬರ್ತಕ್ಕಂಥದ್ದು ಸಹಜ ಅದು ಎಲ್ಲವನ್ನೂ ಕೂಡ ಸಮಾಧಾನ ಸಮಾಧಾನದಿಂದ ಸ್ವೀಕಾರ ಮಾಡ್ಬೇಕಾಗ್ತದೆ ಅದನ್ನ ಮಾಡ್ತಾ ಇದ್ದಾನೆ ಯುದ್ಧ ಮಾಡತಕ್ಕಂತ ಸಂದರ್ಭ ಎಲ್ಲಿ ಬಂದಿದೆ ರಾಜ್ಯದ ಅಧ್ಯಕ್ಷ ನಾನು ಸುಧಾಕರ್ ಅವರು ನಾನ್ ತಿತ್ಕೋಬೇಕು ಅಂತೇಳಿ ತಮ್ಮ ಅಭಿಪ್ರಾಯ ಕೊಟ್ಟಿದ್ದಾರೆ ಚುನಾವಣೆ ಪ್ರಕ್ರಿಯೆ ಎಲ್ಲ ಮೇಲೆ ನಾನು ಕೂಡ ಸಮಯವನ್ನು ಪಡೆದುಕೊಂಡು ಅವ್ರನ್ನು ಕೂಡ ಭೇಟಿ ಮಾಡುತ್ತೇನೆ ಅವರ ಏನು ಅವ್ರೇನ್ ಸಲಹೆಗಳಿದೆ ಅದನ್ನು ಸ್ವೀಕಾರ ಕೂಡ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ ಮಂಡಲ ಅಧ್ಯಕ್ಷಗೆ ಏನ್ ಪ್ರಕ್ರಿಯೆ ನಡೀತದೆ ಜಿಲ್ಲೆಯ ಅಧ್ಯಕ್ಷರಿಗೆ ಏನ್ ಚುನಾವಣೆ ಪ್ರಕ್ರಿಯೆ ನಡೀತದೆ ಅದು ರಾಜ್ಯದ ಅಧ್ಯಕ್ಷರಿಗೂ ಅದೇ ಪ್ರಕ್ರಿಯೆ ನಡೀತದೆ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆನೂ ಅದೇ ರೀತಿ ಇರ್ತದೆ ಏನೇ ಬಂದ್ರು ಕೂಡ ಅದನ್ನ ಎದುರಿಸಬೇಕಾಗ್ತದೆ ಎಲ್ರಿಂದ ನಾನು ಅನುಭವ ಪಡ್ಸ್ಕೊಳ್ತಾ ಇದ್ದೀನಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ